ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಥರ ಬಂದು ಸುರೇಶ್ ರೈನಾ ಅವರು ಆರ್ ಸಿ ಬಿ ತಂಡದ ಬಗ್ಗೆ ಮತ್ತು ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡ್ರು ಅಂತ ಹೇಳಬೇಕು. ಆರ್ ಸಿ ಬಿ ಪರ ಮಾತಾಡಿದ್ರು ಸುರೇಶ್ ರೈನಾ ಅಂತ ಹೇಳಬೇಕು ಗುರು. ಎಲ್ಲಿ ಯಾವಾಗ ಏನಂತ ಮಾತಾಡಿದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಈ ವರ್ಷ ಆರ್ ಸಿ ಬಿ ತಂಡ ಕಪ್ ಹೊಡಿತಾ ಇಲ್ವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಮತ್ತು ನಿಮ್ಮ ಫೇವ್ರೇಟ್ ತಂಡ ಯಾವುದು I P L ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇನ್ನೇನು I P L ಕೆಲವೇ ದಿವಸದಲ್ಲಿ ಆರಂಭ ಆಗುತ್ತೆ ಅಂತ ಹೇಳಬೇಕು. R C B C S K ಮೊದಲನೇ ಪಂದ್ಯ ಇದೆ ಅಂತ ಹೇಳಬೇಕು. ಇಪ್ಪತ್ತೆರಡನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು. ಯಾವ ರೀತಿ ಆರ್ ಸಿ ಬಿ ತಂಡ ಆರಂಭ ಮಾಡುತ್ತೆ, ಜಯದಿಂದಲೇ ಆರಂಭ ಮಾಡುತ್ತೆ ಗೊತ್ತು ಗುರು. ಆದರೆ ಯಾವ ರೀತಿ ಸ್ಟಾರ್ಟ್, ನಮ್ಮ ವಿರಾಟ್ ಕೊಹ್ಲಿ ಎಷ್ಟು ಫಾರ್ಮ್ ಇರ್ತಾರೆ, ಎಷ್ಟು ರನ್ ಹೊಡಿತಾರೆ, ಫ್ಲಾಪ್ ಆಗಿರ್ಬೋದು, ಮತ್ತು ನಮ್ಮ ಆಟಗಾರರು ಯಾವ ರೀತಿ ಆಡ್ತಾರೆ ಅಂತ ನೋಡಬೇಕು. ಒಟ್ಟು ಗೆದ್ದೆ ಗೆದ್ದರೆ ಮೊದಲನೇ ಪಂದ್ಯ ಸಿ ಎಸ್ ಕೆ ಸೋಲು ಮಾತೇ ಇಲ್ಲ ಅಂತ ಹೇಳಬೇಕು. ನೀವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸುರೇಶ್ ರೈನಾ ಅಂತ ಹೇಳಿದ್ರಪ್ಪ ಅಂತಂದರೆ ನನಗೆ ಆರ್ ಸಿ ಬಿ ತಂಡ ತುಂಬಾ ಇಷ್ಟ ನನಗೆ. ಯಾಕಂದರೆ ಆರ್ ಸಿ ಬಿ ತಂಡ ತುಂಬಾ ಕಷ್ಟ ಬೀಳ್ತಾ ಕಪ್ ಹೊಡೆದಕ್ಕೆ ಅಂತ ಹೇಳ್ಬೇಕು. ಹತ್ರಕ್ಕೆ ಬಂದರೆ ಟ್ರೋಫಿ ಹತ್ರ ಕೂಡ ಬರ್ತಾರೆ, ಆದರೆ ಗೆಲ್ಲಕ್ಕಾಗ್ತಾರೆ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ಬೇಕು. ನನಗೆ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಇದ್ದಾಗಲೇ ಆರ್ ಸಿ ಬಿ ತಂಡ ಕಪ್ ಹೊಡಿಬೇಕು ಅಂತ ಇಷ್ಟ ಅಂತ ಹೇಳ್ಬೇಕು. ಅದು ಈ ವರ್ಷ ಸಾಧ್ಯ ಆಗುತ್ತೆ, ವಿರಾಟ್ ಕೊಹ್ಲಿಯಿಂದ ಸಾಧ್ಯ ಆಗುತ್ತೆ. ಈ ವರ್ಷ ಆರ್ ಸಿ ಬಿ ತಂಡ ಕಪ್ ಹೊಡೆದೇ ಹೊಡಿತೆ ಅಂತ ಸುರೇಶ್ ರೈನಾ ಹೇಳಿದ್ರು ಅಂತ ಹೇಳ್ತೀನಿ ಗುರು. ಸುರೇಶ್ ರೈನಾ ಮಾತಿಗೆ ನೀವಂದ್ರೆ ಕಳ್ಸೋ ಕಮೆಂಟ್ ಮಾಡಿ ಗುರು. ನಾನು ಹೇಳ್ತೀನಿ ಗುರು, ಸಲ್ಯೂಟ್ ಹೊಡಿತೀನಿ. ಈ ವರ್ಷ ಆರ್ ಸಿ ಬಿ ತಂಡ ಕಪ್ ಹೊಡೆದ್ರೆ ಜೈ ಆರ್ ಸಿ ಬಿ, ಸರಿ ಕಪ್ ನಮ್ಮದೇ ಗುರು. ನೀವಂದ್ರೆ ಕಳ್ಸೋ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಟ್ರೋಫಿ ಇಟ್ಕೊಂಡಾಗ ಯಾವ ರೀತಿ ಸ್ಮೈಲ್ ಮಾಡ್ತಾ ಇದ್ದ ಕಾದ್ ನೋಡಬೇಕು ಗುರು. ಈ ವರ್ಷ ಆರ್ ಸಿ ಬಿ ತಂಡ ಒಳ್ಳೆ ಫಾರ್ಮ್ ಇರ್ತಾರೆ ಎಲ್ಲ ಆಟಗಾರರು ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗಲ್ಲಾಗಿರ್ಬೋದು, ಬೌಲಿಂಗಲ್ಲಾಗಿರ್ಬೋದು ಮಿಂಚ್ತಾ ಇರ್ತಾರೆ ಅಂತ ಹೇಳ್ಬೇಕು. ಈ ಟ್ರೋಫಿ ನಮ್ಮ ಕೈಯಲ್ಲಿ ಇರಬೇಕು. ಆರ್ ಸಿ ಬಿ ತಂಡ ಟ್ರೋಫಿ ಗೆದ್ದು ಈ ವರ್ಷ ಮಿಂಚಬೇಕು ಅಂತ ಹೇಳ್ತೀನಿ ಗುರು. ಸಿಗೋದು ಎಷ್ಟು ಹೇಳ್ತಾ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.